25ನೇ ವಯಸ್ಸಿನಲ್ಲಿ ಚಿ.ಸೌ. ಸುಶೀಲ ಅವರ ಜೊತೆ ವಿವಾಹವಾಗುತ್ತದೆ. ನಂತರ 2 ಗಂಡು ಮಕ್ಕಳ ಜನನವಾಗುತ್ತದೆ. ಕೃಷಿ ಇಲಾಖೆಯ ಸಹೋದ್ಯೋಗಿಗಳು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿ ಸಮಿತಿಗೆ ಚುನಾಯಿಸಿ ಕಳುಹಿಸುತ್ತಾರೆ. ಸಂಘಟನೆಗಾಗಿ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪ್ರಖರ ಭಾಷಣಗಳ ಮೂಲಕ ನೌಕರರನ್ನು ಹುರಿದುಂಬಿಸುತ್ತಿದ್ದರು. ಚೆನ್ನೈ, ದೆಹಲಿ ಮುಂತಾದ ಕಡೆ ಸಮ್ಮೇಳನ ಹಾಗೂ ಚಳುವಳಿಗಳಲ್ಲಿ ಭಾಗವಹಿಸುತ್ತಿದ್ದರು. ಸ್ನೇಹಿತರಾದ ಅಚ್ಯುತ್ರಾವ್, ವೆಂಕಟೇಶ್, ಚಂಗಪ್ಪ, ಗೋಪಾಲಕೃಷ್ಣ, ಚಿಕ್ಕಣ್ಣ ಇವರ ಸಹಾಯದಿಂದ 1980ರಲ್ಲಿ ಗೋವಿಂದರಾಜನಗರದಲ್ಲಿ ಪುಟ್ಟ ಮನೆಯನ್ನು ಕಟ್ಟುತ್ತಾರೆ.
ಒಂದು ನೆನಪು ಮಾಡಿಕೊಳ್ಳೋದಾದರೆ, ಅವರು, ನಾನು, ಪ್ರೊಫೆಸರ್ ಇಚಿ ಬೋರ್ಲಿಂಗಯ್ಯನವರು ಮೂರು ಜನ ಕೂಡ ಒಂದೇ ಹೋಬಳಿಗೆ ಸೇರಿದಂಥವರು. ಹುಲಿಯೂರುದುರ್ಗ ಹೋಬಳಿಯಲ್ಲಿ ಒಂದೇ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಓದಿದಂಥವರು. ಜೊತೆಗೆ ಮೂವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವರು. ಜೊತೆಗೆ ನಮ್ಮ ಸಾಹಿತ್ಯ ಏನಿದೆ, ಗ್ರಾಮೀಣ ಸಾಹಿತ್ಯ, ಗ್ರಾಮೀಣ ಬದುಕನ್ನು ನಮ್ಮ ಎಲ್ಲ ಬರವಣಿಗೆಗಳಲ್ಲೂ ನೀವು ಕಾಣ್ಬೋದು. ಜೊತೆಗೆ ಇನ್ನೊಂದು ವಿಶೇಷ ಏನಂದರೆ, ಅವರು ನಮ್ಮ ಹೇಗೆ ನಾನು ಬಾಲ್ಯದಲ್ಲಿ ನಮ್ಮ ನೆರೆಹೊರೆಯವರು, ಬೆಂಗಳೂರಿನಲ್ಲೂ ಕೂಡ ಅದೇ ರೀತಿಯಲ್ಲಿ ಮೂವರು ಒಂದೇ ಬಡಾವಣೆಯಲ್ಲಿ ನೆರೆಹೊರೆಯಲ್ಲಿರ್ತಕ್ಕಂಥವರು. ಜೊತೆಗೆ ನಮ್ಮ ಪುಟ್ಟಸ್ವಾಮಯ್ಯನವರು ಒಂದು ಬಗೆಯ ಸಾಹಸಿ. ಅವರು ಓದಿನ ಬಗ್ಗೆ ಪಟ್ಟಿರ್ತಕ್ಕಂಥ ಸಾಹಸ ಆಗ್ಬೋದು, ಕೆಲಸ ಪಡ್ಕೊಂಡದ ಬಗ್ಗೆ ಸಾಹಸ ಆಗ್ಬೋದು, ಮತ್ತು ಬರವಣಿಗೆಯ ಸಾಹಸ ಆಗ್ಬೋದು. ನಿಜಕ್ಕೂ ನಮಗೆಲ್ಲ ಸಂತೋಷ ಆಗುತ್ತೆ. ಒಂದು ಎಲ್ಲೋ ಕಳೆದು ಹೋಗ್ತಿದ್ದಂಥ ಒಂದು ವ್ಯಕ್ತಿತ್ವ ಈ ಬಗೆಯಲ್ಲಿ ವ್ಯಕ್ತಿತ್ವ ಮತ್ತು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಮಗೆಲ್ಲ, ನಮ್ಮ ತಾಲೂಕಿಗೆ, ನಮ್ಮ ಹೋಬಳಿಗೆ ಒಂದು ಹೆಮ್ಮೆಯ ವಿಚಾರ. ಈ ದೃಷ್ಟಿಯಿಂದ ನಾನು ಕಳೆದ ಸುಮಾರು ಒಂದು 20 ವರ್ಷಗಳಿಂದ ಈಚೆಗೆ ನನಗೆ ಅವರ ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ರಿಟೈರ್ಡ್ ಆಗಿ ನಾನು ಸಂಪರ್ಕಕ್ಕೆ ಬಂದು, ನಾವು ಅವತ್ತಿಂದ ಇವತ್ತಿನವರೆಗೂ ಭಾಳ ಒಂದು ರೀತಿಯಲ್ಲಿ ಆತ್ಮವಿಶ್ವಾಸದಿಂದ ಬರವಣಿಗೆಲಾಗಲಿ, ನಮ್ಮ ಕಾರ್ಯಕ್ರಮಗಳಿಗಾಗಲಿ ಮತ್ತು ವಿಶ್ವಾಸದಿಂದ ನಾವು ಸ್ನೇಹ ವಿಶ್ವಾಸದಿಂದ ಇರ್ತಕ್ಕಂಥ ಒಂದು ಬದುಕಿದೆಯಲ್ಲ, ಅದೇ ಭಾಳ ಮುಖ್ಯ ಅಂದ್ಕೊಂಡು ನಾವು ಇದ್ದೀವಿ ಇವತ್ತು ಕೂಡ.
ಸಾಹಿತ್ಯ ಗುರುಗಳಾದ BG ಸತ್ಯಮೂರ್ತಿಯವರ ಸಲಹೆಯಂತೆ ಗೀತಾಂಜಲಿ ಪಬ್ಲಿಕೇಶನ್ಸ್ ಪುಸ್ತಕ ಪ್ರಕಟಣಾ ಸಂಸ್ಥೆಯನ್ನು ತಮ್ಮ ಮಡದಿಯ ಹೆಸರಿನಲ್ಲಿ ಸ್ಥಾಪಿಸಿ ಅದರ ಮುಖಾಂತರ ಪುಸ್ತಕಗಳನ್ನು ಪ್ರಕಟಿಸುತ್ತಾರೆ.
ನೀಡಸಾಲೆ ಪುಟ್ಟಸ್ವಾಮಯ್ಯನವರು ನನ್ನ ಮಟ್ಟಿಗೆ ಒಬ್ಬ ಸಾಂಸ್ಥಿಕ ಪುರುಷ. ಈ ಮಾತನ್ನು ತುಂಬ ಜನಗಳಿಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಅವರು ಮೂಲತಃ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿ. ಈ ದಕ್ಷ ಅಧಿಕಾರಿ ಆದವರು ಮುಂದೆ ಅನೇಕ ರೀತಿಯಲ್ಲಿ ಬೆಳೆದರು ಅನ್ನೋದಕ್ಕೆ ನೀಡಸಾಲೆ ಪುಟ್ಟಸ್ವಾಮಯ್ಯನವರೇ ಒಂದು ಉದಾಹರಣೆ ಅಂತ ಹೇಳ್ಬೋದು.
ನಿತ್ಯ ನಿತ್ಯವೂ ಒಂದಲ್ಲ ಒಂದು ಒಳ್ಳೆಯ ಕಾರ್ಯ ಮಾಡ್ತಕ್ಕಂಥವ್ರು. ಅವರೇ ಮುದ್ರಿಸುವ ಮುದ್ರಣದ ಸೌಕರ್ಯವನ್ನು ಇಟ್ಕೊಂಡಿರ್ತಕ್ಕಂಥ, ಅವುಗಳನ್ನು ಅಚ್ಚುಕಟ್ಟಾಗಿ ಮುದ್ರಣ ಮಾಡಿ ಲೇಖಕರಿಗೆ ಕೊಡ್ತಕ್ಕಂತಹ ಅವರದ ಕೈಂಕರ್ಯ ಇದೆಯಲ್ಲ, ಅದು ಪುಸ್ತಕ ಸೇವೆ ಬಹಳ ಅನನ್ಯವಾದದ್ದು ಅಂಥೇಳಿ ನಾನು ಪರಿಭಾವಿಸಿದ್ದೇನೆ.
ಅವರ ಲಕ್ಷಾಂತರ ಹೆಜ್ಜೆಗಳಲ್ಲಿ ಯಾವ ಯಾವ ಹೆಜ್ಜೆಗಳನ್ನು ಯಾವ್ಯಾವ ಕಡೆಗೆ ಇಟ್ಟರು ಅನ್ನುವಂಥದ್ದನ್ನು ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಈ ಚಿತ್ರ ಹೇಳ್ತಾ ಹೋಗ್ತದೆ. ಅವರಿಗೆ ದೊಡ್ಡ ಅಭಿಮಾನ ಬಳಗವೇ ಇದೆ. ನಮ್ಮ ಜನಪದದಲ್ಲಿ ಒಂದು ಮಾತು ಹೇಳ್ತಾರೆ, ಭಾಳ ಒಂದು ಮಗುಗೆ ಅವ್ರ ತಾಯಿ ಹೇಳಿರ್ಬೋದು ಈ ಮಾತನ್ನು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೆತ್ತು ಅವ್ರನ್ನ ಬೆಂಗಳೂರು ಕಡೆಗೆ ಕಳಿಸ್ಕೊಡ್ತಾರೆ. ಬೆಂಗಳೂರು ಕಡೆಗೆ ಕಳಿಸಿ ITI ಬೆರಳಚ್ಚು ಟೈಪಿಂಗ್ ಒಂದು ಕೋರ್ಸನ್ನು ಮಾಡಿಕೊಂಡು ಅವರು ಬದುಕನ್ನು ಪ್ರಾರಂಭಿಸುವಂಥ ಲಕ್ಷಣಗಳನ್ನು ನಾವು ಈ ನೀವು ಚಿತ್ರದಲ್ಲಿ ತೆರೆದು ನೋಡ್ತಾ ಇರ್ತೀರಿ. ನೋಡಿ, ಅವರು ಮಾತಿನಂತೆ ಬದುಕಿದಂಥ ವ್ಯಕ್ತಿತ್ವ ನೀಡಸಾಲೆ ಪುಟ್ಟಸ್ವಾಮಯ್ಯನವರು. ನೋಡಿ, ಆಚಾರಕ್ಕೆ ಅರಸಾಗು, ಆಚಾರಕ್ಕೆ ಅರಸ ಹೇಗಿದ್ರೋ ಹಾಗೆ ತಮ್ಮ ಬದುಕನ್ನು ನಡೆಸಿದಂಥವ್ರು. ನೀತಿಗೆ ಪ್ರಭುವಾಗು, ತಮ್ಮ ನೀತಿಯನ್ನು ಬಿಟ್ಟು ಒಂದು ಹೆಜ್ಜೆ ಆ ಕಡೆಗೆ ಈ ಕಡೆಗೆ ಹೋದವರಲ್ಲ, ಅಂತ ನೀತಿಗೆ ಪ್ರಭುವಾಗಿ ಬೆಳೆದಂಥವರು ನೀಡಸಾಲೆ ಪುಟ್ಟಸ್ವಾಮಯ್ಯನವರು. ಆಚಾರಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿಗೆ ತಪ್ಪಬೇಡ ನೀನು, ನೀವು ಮಾತಿನಂತೆ ನಡ್ಕೊಳ್ಬೇಕು ಅಂತ ಅವ್ರ ತಾಯಿ ಹೇಳಿದ್ರೇನೋ. ಅವರ 75 ವರ್ಷದ ಈ ಹೆಜ್ಜೆಗಳಲ್ಲಿ ಅವರ ಜೀವನದಲ್ಲಿ ಎಲ್ಲೂ ಕೂಡ ಮಾತು ತಪ್ಪದೆ ಮಾತಿನಂತೆ ತಮ್ಮ ಬದುಕನ್ನು ನಡೆಸ್ಕೊಂಬಂದಿದ್ದಾರೆ ಅಂತ ನೀಡಸಾಲೆ ಪುಟ್ಟಸ್ವಾಮಯ್ಯನವರಿಗೆ ನಿಜವಾಗಲೂ ಕೂಡ 75ನೇ ವರ್ಷದ ಒಂದು ಹುಟ್ಟು ಹಬ್ಬ ನಡೆಸುವ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಅವರಿಗೆ ಪ್ರೀತಿಯ ಮಾತುಗಳನ್ನು ಹೇಳುತ್ತಿದ್ದೀವಿ. ಹಲವಾರು ಜನ ಅವರ ಪ್ರೀತಿಯ ಅವರ ಎಲ್ಲ ಗೆಳೆಯರು, ಹಿರಿಯರು, ಸಾಹಿತಿಗಳು, ಕವಿಗಳು, ಎಲ್ಲ ಅವರ ಅಭಿಮಾನಿಗಳು ಕೆಲವು ಮಾತುಗಳನ್ನು ಈಗಾಗಲೇ ಕೂಡ ಹೇಳಿದ್ದಾರೆ. ನಾನೊಬ್ಬ ನಿಜವಾಗ್ಲೂ ಒಬ್ಬ ಕಲಾವಿದನಾಗಿ ಅವರು ಎಷ್ಟು ಪ್ರೀತಿಯಿಂದ ನಾನು, ಸಾರ್ ನನಗೆ ಹಣ ಇರಲಿಲ್ಲ, ನಾನು ITIಗೆ ಬಂದು ಸೇರಿಕೊಂಡ್ಮೇಲೆ ಇನ್ನೂ 18 ವರ್ಷ ತುಂಬಿಲ್ಲ ನನಗೆ, ಮತ್ತೆ ನಾನು ಏನು ಮಾಡೋದು ಅಂತ ಎಂಪ್ಲಾಯ್ಮೆಂಟಲ್ಲಿ ಕಾರ್ಡ್ ಮಾಡಿಸಿ ವಾಪಸ್ಸು ನಾನು ಹಳ್ಳಿಗೆ ಹೋದೆ. ನಾನು ಹಳ್ಳಿಗೆ ಹೋದ್ಮೇಲೆ 18 ವರ್ಷ 2-3 ತಿಂಗಳಿಗೆ ಒಂದು ಪತ್ರ ಬಂತು. ಆ ಪತ್ರ ಇಟ್ಕೊಂಡು ಮತ್ತೆ ಬೆಂಗಳೂರಿಗೆ ಬಂದೆ. ITIನಲ್ಲಿ ಬೆರಳಚ್ಚು ಟೈಪಿಂಗ್ ಮಾಡೋದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ, ಅದಕ್ಕೆ 2 ವರ್ಷ ಮಾಡಿಕೊಂಡ್ರೆ ಅವರ ಜೀವನ ಪರ್ಯಂತರ ಒಂದು ಕೆಲಸ ಸಿಗುವಂಥ ಆ ಕಾಲಘಟ್ಟ. ಅಂಥದ್ರಲ್ಲಿ ಇವರು ಮೆಕ್ಯಾನಿಕಲ್ ಶಾರ್ಟ್ ಟರ್ಮ್ ಕೋರ್ಸ್ ಮಾಡದೆ, ಬೇರೆ ಇನ್ಯಾವುದೋ ಕೋರ್ಸ್ಗಳು ಮಾಡದೆ, ಬೆರಳಚ್ಚು ಕೋರ್ಸ್ ಮಾಡಿ ಇಂಪಾರ್ಟೆಂಟಾಗಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊಂಡ್ಬಿಡ್ತಾರೆ. ಮೂರನೇವರಾಗಿರ್ತಾರೆ ಇಂಟರ್ವ್ಯೂನಲ್ಲಿ, ಆದರೆ ಮೊದಲನೇದಾಗಿ ಅವ್ರನ್ನ ಇಂಟರ್ವ್ಯೂದಾಗಿ ತಗೊಳ್ತಾರೆ. ಯಾಕೆಂದರೆ ಅವರು ಭಾಳ ಚೆನ್ನಾಗಿ ಬೆರಳಚ್ಚಿನಲ್ಲಿ ಭಾಳ ನಿಪುಣವಾಗಿ ಕೆಲಸ ಮಾಡಿದಂಥದ್ದು ಅವ್ರಿಗೆ ಗೊತ್ತಾಗ್ತದೆ. ಇಂಥ ವ್ಯಕ್ತಿತ್ವ ಹಾಗೆ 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 ಬೆಳೀತಾ ಬೆಳೀತಾ ತಮ್ಮ ಹೆಜ್ಜೆಗಳನ್ನು ಪುಸ್ತಕ ಪ್ರಕಾಶನದ ಕಡೆಗೆ ಬರ್ತಾರೆ. ಪುಸ್ತಕ ಪ್ರಕಾಶನ ರಾಮಮೂರ್ತಿಯವರು, ಸತ್ಯಮೂರ್ತಿಯವರು ಎಲ್ಲರೂ ಕೂಡ ಅವ್ರ ಡಿಪಾರ್ಟ್ಮೆಂಟಲ್ಲಿ ಸತ್ಯಮೂರ್ತಿ ಅಂತ ಹೇಳಿ ಅವ್ರ ದೊಡ್ಡ ಅಧಿಕಾರಿಗಳು, ಅವ್ರ ಜೊತೆ ಒಳಗಿರುವ ಸಂಬಂಧನ ಇಟ್ಕೊಂಡು ಅವರು ಈ ಪುಸ್ತಕ ಪ್ರಕಾಶನದ ಒಂದು ಭಾಗಕ್ಕೆ ಕರ್ಕೊಂಬಂದ್ಬಿಡ್ತಾರೆ. ಅಲ್ಲಿಂದ ಅವರಿಗೆ ಸಾಹಿತ್ಯ ಪ್ರೇಮಿಗಳು, ಪುಸ್ತಕದ ಪ್ರೇಮ ಇವೆಲ್ಲವೂ ಕೂಡ ಪ್ರಾರಂಭ ಆಗ್ತದೆ, ಆರಂಭ ಆಗ್ತದೆ. ಈ ನಾಡಿನ ಎಲ್ಲ ಕಲಾವಿದರ ಜೊತೆಗೆ, ಎಲ್ಲ ಸಾಹಿತಿಗಳ ಜೊತೆಗೆ, ಎಲ್ಲ ಕವಿಗಳ ಜೊತೆಗೆ ಬಹಳ ಪ್ರೀತಿಯ ಸಂಬಂಧವನ್ನು ನಾನು ಕಂಡಂಗೆ ಇಟ್ಕೊಂಡಿದ್ರೆ ಅದು ನೀಡಸಾಲೆ ಪುಟ್ಟಸ್ವಾಮಯ್ಯನವರು. ಇಂಥ ನೀಡಸಾಲೆ ಪುಟ್ಟಸ್ವಾಮಯ್ಯನವರು 75 ವರ್ಷಗಳನ್ನು ಮುಟ್ತಿರ್ತಕ್ಕಂಥದ್ದು. ಅವರೆಷ್ಟೋ ಗೆಳೆಯರಿಗೆ ಆಗಲೇ ಕೂಡ ಅವರ ಜೀವನವನ್ನು ಮುಗಿಸಿಕೊಂಡು ಇಲ್ಲವಾಗಿದ್ದಾರೆ. ಆದರೆ ಇವರು ಒಂದು ಶಿಸ್ತುಬದ್ಧವಾಗಿ, ಸ್ವಾಭಿಮಾನವಾಗಿ ನಾನು ಬಹಳ ಮುಖ್ಯವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಹಲವಾರು ರೀತಿಯಾಗಿರ್ತಕ್ಕಂಥ ಈ ನಾಡಿನ ಕನ್ನಡ ಪರ ಹೋರಾಟಗಳ ಕೆಲಸ ಪುಸ್ತಕಗಳನ್ನು ತರಬೇಕು, ಸಾಹಿತ್ಯದ ಪುಸ್ತಕಗಳನ್ನು ತರಬೇಕು, ದೊಡ್ಡ ದೊಡ್ಡ ಕವಿಗಳ ಪುಸ್ತಕಗಳನ್ನು ತರಬೇಕು, ಒಂದು ಪ್ರಕಾಶನದ ಒಂದು ಸಂಘಟನೆಯನ್ನೇ ಮಾಡೋಣ ಅಂತೇಳಿ ಆ ಪ್ರಕಾಶನದ ಸಂಘಟನೆ ಅಧ್ಯಕ್ಷರಾಗ್ತಾರೆ ತನ್ನ ಕೆಲಸದ ಜೊತೆಗೆ. ಈ ಕೆಲಸಗಳ ಜೊತೆಯಲ್ಲಿ ಆಮೇಲೆ ಸಂಸಾರ, ಜಗತ್ತಲ್ಲಿ ಹಿಮಾಲಯ ಪರ್ವತ ಹತ್ತಬಹುದು, ವಾಸ್ಕೋಡಿ ಗಾಮನ್ ರೀತಿ ಸಮುದ್ರದಲ್ಲಿ ಬಂದ್ಬಿಡ್ಬಹುದು, ಆದರೆ ಸಂಸಾರ ದಾಟುವುದು ಬಹಳ ಕಷ್ಟ. ಅದಕ್ಕೆ ಬೇಂದ್ರೆ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ, ಸಂಸಾರ ಬಹಳ ಬಹಳ ಕಷ್ಟ ಕಣೋ ತಮ್ಮ ಅಂತ ಹೇಳ್ತಾರೆ. ಹಾಗೆ ಆ ಸಂಸಾರವನ್ನು ದಾಟಿ ಒಂದು ಪುಸ್ತಕ ಪ್ರಕಾಶನದಲ್ಲಿ ಎತ್ತರವಾಗಿ ಅಗಾಧವಾಗಿ ಬೆಳೆದು ಪುಸ್ತಕ ಪ್ರಕಾಶದ ಕರ್ನಾಟಕದ ಪ್ರಕಾಶನದ ಒಬ್ಬ ಅಧಿಕಾರಿಯಾಗಿ, ಒಬ್ಬ ಅಧ್ಯಕ್ಷನಾಗಿ ಪುಸ್ತಕ ಪ್ರಕಾಶನವನ್ನು ಬೇರೆ ಬೇರೆ ರೀತಿಯಾಗಿ ತರ್ತಾ ಹೋಗ್ತಾರೆ. ಇವತ್ತು ಯಾವುದೇ ಪುಸ್ತಕವನ್ನು ತೆಗೆದು ನೋಡಿ, ಪುಸ್ತಕ ಪ್ರಕಾಶನದ ಎರಡನೇ ಪೇಜಲ್ಲಿ ನೀಡಸಾಲೆ ಪುಟ್ಟಸ್ವಾಮಯ್ಯನವ್ರ ಹೆಸರಿರ್ತದೆ. ಅಂತ ಹೆಸರನ್ನು ದಾಖಲು ಮಾಡಿರ್ತಕ್ಕಂಥ ಪುಟ್ಟಸ್ವಾಮಯ್ಯನವರು ಹೇಗೆ ಬೆಳೆದರು ಅಂದರೆ, ಮೊದಲು ಒಂದು ರೈತ ಕುಟುಂಬದಲ್ಲಿ ಬೆಳೆದಂಥವರು. ನಾವು ಹೊಲ ಹೊತ್ಕೊಂಡು, ಬಿತ್ತನೆ ಮಾಡಿಕೊಂಡು, ಆ ದನ ಮೇಯಿಸ್ಕೊಂಡು, ನನ್ನಾಗೆ ಮೇಕೆ ಮೇಯಿಸ್ಕೊಂಡು ಹಳ್ಳಿಯಲ್ಲಿದ್ದವರು. ಬಿದಿರು ನಾನ್ಯಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಪ್ರತಿಯೊಬ್ಬ ಸ್ತ್ರೀಯರಿಗೆ ತೂಗುವ ತೊಟ್ಟಿಲಾದೆ, ನಾನ್ಯಾರಿಗಲ್ಲಾದವಳು ಬಿದಿರು ನಾನ್ಯಾರಿಗಲ್ಲಾದವಳು. ಪಲ್ಲಕ್ಕಿ ದಂಡಿಗೆ ಆದೆ ಪತ್ರೆಗೆ ಬುಟ್ಟಿಯಾದೆ, ಪಲ್ಲಕ್ಕಿ ದಂಡಿಗೆ ಆದೆ ಪತ್ರೆಗೆ ಬುಟ್ಟಿಯಾದೆ, ಪಲ್ಲಕ್ಕಿ ದಂಡಿಗೆ ಆದೆ ಪತ್ರೆಗೆ ಬುಟ್ಟಿಯಾದೆ, ದೊಡ್ಡ ದೊಡ್ಡ ಮಠಗಳಿಗೆ ಕಜ್ಜಾಯ ಬುಟ್ಟಿಯಾದೆ, ನಾನ್ಯಾರಿಗಲ್ಲಾದವಳು ಬಿದಿರು ನಾನ್ಯಾರಿಗಲ್ಲಾದವರು. ದೇಶದೋಳು ಶಿಶುನಾಳ ಈಶನ ಮಠದೋಳು, ದೇಶದೋಳು ಶಿಶುನಾಳ ಈಶನ ಮಠದೋಳು, ದೇಶದೋಳು ಶಿಶುನಾಳ ಈಶನ ಮಠದೋಳು, ಸಾಧುರ ಕೈಯಲ್ಲಿ ಸಾಧುರ ಕೈಯಲ್ಲಿ ಸಾಧುರ ಕೈಯಲ್ಲಿ ಏಕತಾರಿ ನಾನಾದೆ, ನಾನ್ಯಾರಿಗಲ್ಲದವಳು ಬಿದಿರು ಬಿದಿರೇ ನಾನ್ಯಾರಿ ಅಲ್ಲದವರು. ನಿಡ್ಸಾಲೆ ಪುಡ್ಸ ಮೈನೋರೇ ನೀವ್ಯಾರಿ ಅಲ್ಲಾದವರು. ಎಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿತ್ವ ಇವತ್ತು ನಿಡಸಾಲೆ ಪುಟ್ಟಸ್ವಾಮಯ್ಯನವರು. ಅವತ್ತು ಇವ್ರನ್ನ ತುಂಬ ಅಸೂಯೆಯಿಂದ ಕಂಡ ದಿನಗಳು ಕೂಡ ನನಗೆ ಹೇಳ್ಕೊಂಡಿದ್ದಾರೆ ನಿಡಸಾಲೆ ಪುಟ್ಟಸ್ವಾಮಯ್ಯನವರು. ಅವರ ಮಕ್ಕಳುಗಳು ಎಂಥ ಮೃದುವಾಂತ ಮಕ್ಕಳುಗಳು, ಹೂ ಹೂವು ಹೂ ಮನಸ್ಸಿನ ಮಕ್ಕಳುಗಳು. ಆ ಹೂ ಮನಸ್ಸಿನ ಮಕ್ಕಳುಗಳನ್ನು ಒಂದು ದಾರಿಗೆ ತಂದಂಥ ವ್ಯಕ್ತಿತ್ವ. ಆ ರೀತಿಯಾಗಿ ತನ್ನ ಮಕ್ಕಳನ್ನು ಕೂಡ ಒಂದು ಹಂತಕ್ಕೆ ತಂದು ನೀವು ಈ ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು ಅಂತ ಜೊತೆಯಲ್ಲಿ ಒಬ್ಬ ಗೆಳೆಯರ ರೀತಿ ಇಟ್ಕೊಂಡು, ಅವರ ಶ್ರೀಮತಿ ಬಗ್ಗೆ ಭಾಳ ಗೌರವ ಇಟ್ಕೊಂಡು, ನಮ್ಮೂರ ಪಕ್ಕದಲ್ಲೇ ಕುಡಿಕೆ ಬೇವೂರಿನಲ್ಲಿ ಮದುವೆ ಆದದವರು. ಆ ಕುಡಿಕೆ ಬೇವೂರು ಹೆಣ್ಣನ್ನು ತಂದು ಇವತ್ತು ನಿಜವಾಗ್ಲೂ ಕೂಡ ಆ ಯಮ್ಮ ಶಾರದೆ ಇದ್ದ ಹಾಗೆ ಎತ್ತರಕ್ಕೆ ಇವ್ರನ್ನ ಬೆಳೆಸಿದ್ದಾರೆ. ಎತ್ತರಕ್ಕೆ ಇವ್ರನ್ನ ಬೆಳೆಸಿ ಮಕ್ಕಳನ್ನ ಒಂದು ಹಾದಿಗೆ ತಂದು ಅವರು ಈ ಪ್ರಕಾಶನದ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥದ್ದೊಂದು ಸಣ್ಣ ಪರಿಚಯ ಈ ನಾಡಿಗೆ ಗೊತ್ತಾಗಲಿ, ಮತ್ತೊಬ್ಬ ವ್ಯಕ್ತಿತ್ವ ನಿಡಸಾಲೆ ಪುಟ್ಟಸ್ವಾಮಯ್ಯವರ ರೀತಿ ಬೇರೆಯವರು ಬರಬೇಕು ಅನ್ನೋದು ಅವರು ಮಾದರಿ ಆಗ್ತಾರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. 5 ಚಿತ್ರಗಳನ್ನು ಮಾಡಿದ್ರು, 5 ಚಿತ್ರಗಳನ್ನು ನಿರ್ದೇಶನ ಮಾಡಿದ್ರು, ಸಾಲ ಸೋಲ ಮಾಡಿ ನಿರ್ದೇಶನ ಮಾಡಿದ್ರು. ಆ ಸಾಲವನ್ನು ತೀರಿಸದೆ ಅಪ್ಪಾಜಿ ಬೇಡ ಅಂತ ಕೇಳಿದ್ರೂ ಕೂಡ ಏ ಬಿಡೋ, ಒಂದು ದಾಖಲು ಮಾಡ್ಬೇಕಣಯ್ಯ, ಅವರ ಮಾತ್ರ ಚಿತ್ರ ತೆಗೆದು ನಾವ್ಯಾಕೆ ತೆಗಿಬಾರ್ದು ಅಂತ ಆ ಚಿತ್ರಗಳನ್ನು ಮಾಡಿ ಒಂದು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ಬಂತು. 5 ಚಿತ್ರಗಳಲ್ಲಿ, 5 ಚಿತ್ರಗಳಲ್ಲೂ ಕೂಡ ಇವರು ನಿರ್ದೇಶನ ಮಾಡಿದ್ದಾರೆ, 5 ಚಿತ್ರದಲ್ಲೂ ಕೂಡ ಇವರು ನಟನೆ ಮಾಡಿದ್ದಾರೆ. ಅಂತ ತನ್ನ ಒಳಗಡೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ನಟನೆಯ ಭಾವವನ್ನು ಇಟ್ಕೊಂಡಂಥ ವ್ಯಕ್ತಿತ್ವ ಚಿತ್ರನಟರು ನಮ್ಮ ನಿಡಸಾಲೆ ಪುಟ್ಟಸ್ವಾಮಯ್ಯನವರು. ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಗ್ತದೆ ಕಣ್ರಿ. ನಿಜವಾಗ್ಲೂ ನಮ್ಮ ನಾಡಿನಲ್ಲಿ ಯಾವುದೋ ಒಂದು ಹಳ್ಳಿಯಿಂದ ಬಂದು ಯಾವುದೋ ಒಂದು ನಿಜವಾಗಲೂ ಕೂಡ ಹಳ್ಳಿಯಲ್ಲಿ ಹುಟ್ಟಿ ಈ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದು ಬೇರೆಯವ್ರಿಗೆಲ್ಲ ಮಾದರಿಯಾದವರೆಲ್ಲ ಅವ್ರ ಊರಲ್ಲೇ ಹೇಳ್ತಾರೆ, ನೋಡಯ್ಯ ಅವರು ಒಂದು ಟೈಪಿಸ್ಟ್ ಆಗಿ ಯಾವುದೋ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಸೇರಿಕೊಂಡ ನೀಡಸಾಲೆ ಪುಟ್ಟಸ್ವಾಮಯ್ಯ ಇವತ್ತು ಹೇಗಿದ್ದಾರೆ ಬೆಂಗಳೂರಿನಲ್ಲಿ, ನಮಗೆಲ್ಲ ಕೂಡ ಮಾದರಿಯಾಗಿದ್ದಾರೆ ಅಂತ ಹೇಳಿಕೊಳ್ಳುವ, ಅಂತ ಹೇಳಿಸಿಕೊಳ್ಳುವ ವ್ಯಕ್ತಿತ್ವ ನಾನು ಕರ್ನಾಟಕದಲ್ಲಿ ಕಂಡಿದ್ರೆ ಅದು ನಿಜವಾಗಲೂ ಕೂಡ ಪ್ರಕಾಶನದ ಹಿನ್ನೆಲೆ ಒಳಗಡೆ ಬೆಳೆದಂಥದ್ದು. ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ತನ್ನ ಕೆಲಸದಿಂದ ಬಂದಂಥ ವ್ಯಕ್ತಿತ್ವ ಕರ್ನಾಟಕದಲ್ಲಿ ಇಷ್ಟು ಎತ್ತರಕ್ಕೆ ಸಾಂಸ್ಕೃತಿಕವಾಗಿ ಚಿತ್ರನಟರಾಗಿ ಒಂದು ಪುಸ್ತಕದ ಪ್ರಕಾಶನದ ವ್ಯಕ್ತಿತ್ವವನ್ನು ಈ ನಾಡಿಗೆ ಕೊಟ್ಟಂಥ, ಪುಸ್ತಕಗಳು ಹೇಗೆ ಬರಬೇಕು ಅಂತ ಹೇಳಿದಂಥದ್ದು, ಪುಸ್ತಕಗಳು ಇಂಥದ್ದು ತರಬೇಕು ಅಂತ ಹೇಳಿ ತಂದಂಥ ಪ್ರಕಾಶನದಲ್ಲಿ ಆ ಕರ್ನಾಟಕದ ಪುಸ್ತಕ ಪ್ರಕಾಶನಕ್ಕೆ ಅಧ್ಯಕ್ಷರಾಗಿ ಸೇವೆ ಮಾಡಿದಂಥ ವ್ಯಕ್ತಿತ್ವ ನಿಜವಾಗಲೂ ಕೂಡ ಇನ್ನೊಬ್ಬರು ಇವರ ನೀತಿಯನ್ನು, ಇವರ ಆಚಾರವನ್ನು, ಇವರ ಪ್ರಭಾವವನ್ನು ಇನ್ನೊಬ್ಬರು ಮಾದರಿಯಾಗಿ ತಿಳ್ಕೊಂಡ್ರೆ ಇಂಥ ನೀಡಸಾಲೆ ಪುಟ್ಟಸ್ವಾಮಯ್ಯನವರ ಪ್ರಕಾಶನದ ಅಧ್ಯಕ್ಷರು ಇನ್ನೂ ಒಂದಷ್ಟು ಜನ ಹುಟ್ಲಿ ಅನ್ನುವಂಥ ಮಾತನ್ನು ನಾನು ಬಹಳ ಪ್ರೀತಿಯಿಂದ ಒಬ್ಬ ಕಲಾವಿದನಾಗಿ, ನಾನು ಒಬ್ಬ ಹಳ್ಳಿಯಿಂದ ಬಂದವನು, ನಮ್ಮಪ್ಪ ಈ ರೀತಿ ನೇಕಾರ, ಬಟ್ಟೆಯನ್ನು ನೇಕಾರ ಮಾಡ್ತಿದ್ದಂಥವನು, ನೇಕಾರನ ಮನೆಯ ಒಳಗಡೆ ಒಬ್ಬ ಈ ರೀತಿ ನಾನು ಹಳ್ಳಿಯಿಂದ ಬಂದು ಈ ನಾಡಿಗೆಯಲ್ಲಿ ಅವ್ರು ಹೇಳ್ತಾರೆ ನೀಡಸಾಲೆ ಪುಟ್ಟಸ್ವಾಮಯ್ಯನವರು, ನಿಮ್ಮ ರೀತಿ ಇನ್ನೊಬ್ಬ ಜನಪದ ಗೀತೆಯನ್ನು ಹಾಡೋಕ್ಕಾಗಲ್ಲ ಅಪ್ಪಗೆರೆಯವರೇ, ಅದೇನು ನಿಮಗೆ ದೈವನೇ ಕೊಟ್ಬಿಟ್ಟಿದೆ, ಪ್ರಕೃತಿ ಕೊಟ್ಟನೋ ದೇವರು ಕೊಟ್ಟರು ಏನೂ ಗೊತ್ತಿಲ್ಲ. ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ಮಾಯ್ಕಾತಿ ಚೌಡವ್ವ ಮಂಡಲ್ಲಿ ಒದರೀರಿ, ಮದ್ದೂರಿಂದಾಚೆ ನೀಡಸಾಲೆ ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ಹೀಗೆ ಬಾಳೆಯಾಗಿ ಬಾಗಿ ಬೆಳೆದವರು ನೀಡಸಾಲೆ ಪುಟ್ಟಸ್ವಾಮಯ್ಯನವರು. ಅವರು ಜಾಲಿ ಮರದ ರೀತಿ ಸೆಟದು ನಿಂತಿಲ್ಲ, ಬಾಗಿ ಬೆಳೆದವರು. ಯಾವ ವ್ಯಕ್ತಿ ಬಾಗಿ ಬೆಳೀತಾನೋ ಅವನು ಬೆಳೀತಾರೆ ಅನ್ನೋದಕ್ಕೆ ನೀಡಸಾಲೆ ಪುಟ್ಟಸ್ವಾಮಯ್ಯನವರು ಒಬ್ಬ ಪುಸ್ತಕದ ಪ್ರಕಾಶಕರ ನೇತೃತ್ವವನ್ನು ವಹಿಸಿ ಈ ನಾಡಿಗೆ ಸಾವಿರಾರು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅಲ್ಲಲ್ಲಿ ಎಲ್ಲ ಲೈಬ್ರರಿಗಳಲ್ಲೂ ಕೂಡ ಪುಸ್ತಕಗಳು ಇಂಥವು ಆಯ್ಕೆ ಮಾಡಬೇಕ್ರಿ ಅಂತೇಳಿ ಪುಸ್ತಕ ಆಯ್ಕೆ ಸಮಿತಿಯ ಸದಸ್ಯರಾಗಿ ಕರಿಗೌಡ ಬೀಚ್ನಳ್ಳಿಯವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥವರು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ನಿಮ್ಗಲ್ರಿ ಭಾಗ್ಯ, ನಮ್ಮಂಥವ್ರ ಭಾಗ್ಯ. ಯಾವ ಕವಿಗಳ ಹೆಸರು ಹೇಳಿ, ಯಾವ ಸಾಹಿತಿಗಳ ಹೆಸರು ಹೇಳಿ, ಎಲ್ಲರನ್ನೂ ಕೂಡಿ ಹೇಳ್ತಾ ಇದ್ದೀನಿ. ಅಂಥ ಸಾಹಿತ್ಯ, ಅಂಥ ಕಾವ್ಯವನ್ನು, ಅಂಥ ನಾಟಕಗಳನ್ನು, ಅಂಥ ಚಿತ್ರಕಥೆಗಳನ್ನು ಮಾಡಿದಂಥ ನೀಡಸಾಲೆ ಪುಟ್ಟಸ್ವಾಮಯ್ಯನವರಿಗೆ ನಾನು ಅನಂತ ಅಂತರಂಗದ ಹೃದಯದಿಂದ ಅಪ್ಪಗೆರೆ ತಿಮ್ಮರಾಜು ಅವರಿಗೆ ಅನಂತ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು. ನಾನು ಅವರು 100 ವರ್ಷಗಳು ಬಾಳಿ, ಅವರಿಗೆ ಆರೋಗ್ಯ ತುಂಬ ಚೆನ್ನಾಗಿ ಕೊಡಲಿ ಅಂಥೇಳಿ ನಾನು ಆ ಚೌಡೇಶ್ವರಿಯಲ್ಲಿ, ಆ ಚಾಮುಂಡಿಯಲ್ಲಿ, ಆ ವೆಂಕಟರಮಣ ಸ್ವಾಮಿಯಲ್ಲಿ, ಆ ನಂಜುಂಡೇಶ್ವರನಲ್ಲಿ, ಆ ಭೈರವನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ ನೀಡಸಾಲೆ ಪುಟ್ಟಸ್ವಾಮಯ್ಯನವರೇ, ನಮಸ್ಕಾರ.